ಅದಿದ್ದಿದ್ರೆ ಆ ಥರದ್ದೆಲ್ಲ ಇದ್ದಿದ್ರೆ ಮೋಸ್ಟ್ಲಿ ಇಷ್ಟೊತ್ತಿಗೆ ಮದುವೆ ಎಲ್ಲ ಆಗೋಗಿರೋದು.
ಹಾಂ
ಇಲ್ಲಮ್ಮ, ಆ ಥರದ್ದು ಅಂದರೆ ಇವಾಗ ನಾನು ಯಾರನ್ನೂ ಅಂದರೆ ಇನ್ನೂ ಪ್ರೀತಿ ಮಾಡಿಲ್ಲ, ಯಾರಿಲ್ಲ. ಮನೇಲಿ ಹುಡುಕ್ತಿದ್ದಾರೆ.
ಹಾಂ ಹಾಂ ಯಾವ ಕ್ಲಾ ಯಾವ
ಲವ್ ಆಗಿತ್ತು, ಆಮೇಲೆ ಲವ್ ಆಗಿತ್ತು ಒಂದು ಸಲ ತಂದೆಗೂ ಹೇಳಿದ್ದೆ, ಅದಾದಮೇಲೆ ತಂಗಿರಿಗೆ ಮದುವೆ ಆಗ್ಲಪ್ಪ ಅಂತಂದಿದ್ರು. ಅದಾದಮೇಲೆ ಅವ್ರು ಕಾದಿಲ್ಲ, ಅವ್ರಿಗೆ ಇವಾಗ ಮದುವೆ ಆಗಿ ಮಕ್ಕಳಾಗಿದೆ.
ಹಾಂ
ಏನು ಒಳ್ಳೆ ಗಂಡನಾಗಿ ನಾನು ಬದುಕ್ತೀನಿ, ಒಳ್ಳೆ ಹೆಂಡತಿಯಾಗಿ ಅವಳು ಬದುಕಿದ್ರೆ ಸಾಕು, ಇನ್ನೇನಿದೆ ಲೈಫಲ್ಲಿ.
ಹಾಂ ಈಗ ಸಿನಿಮಾ ಕರಿಯರ್ ಅಂತಂದರೆ ತುಂಬಾ ನೀವು ಹೇಳ್ತಾ ಇದ್ರಿ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ಟ್ರಗಲ್ ಇರುತ್ತೆ ಅಂತ. ಈ ಈ ಸಂದರ್ಭದಲ್ಲಿ ನಮಗೆಲ್ಲ ಬೇಜಾರಾದಾಗ ಅಥವಾ ಏನಾದರೂ ಆದಾಗ ದೇವಸ್ಥಾನಕ್ಕೆ ಹೋಗ್ತೀವಿ ಅಥವಾ ಒಂದು ಪಾಸಿಟಿವ್ ಫೀಲ್ಗೋಸ್ಕರ ಪೇರೆಂಟ್ಸ್ ಹತ್ರ ಮಾತಾಡ್ತೀವಿ, ಹೀಗೆ ಬೇರೆ ಬೇರೆ ಕೆಲಸನ ಮಾಡ್ತೀವಿ. ನೀವು ಯಾವ ದೇವರನ್ನ ತುಂಬ ನಂಬ್ತೀರಿ ಅಥವಾ ಯಾವ ದೇವಸ್ಥಾನಕ್ಕೆ ಯಾವಾಗಲೂ ಹೋಗ್ತೀರಿ ಅಂತ?
ನಾನು ಸಿಕ್ಕಾಪಟ್ಟೆ ಅಂದರೆ ಒಂದು ಸಲ ನಾನು ದೇವಸ್ಥಾನಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ರೆ, ಇವಾಗ ಇತ್ತೀಚೆಗೆ ನನ್ನ ಫ್ರೆಂಡ್ ಇದ್ದರು ಬಾಲು ಅವರು, ಬಾಲು ಅವ್ರ ಜೊತೆಗೆ ನಾನು ಮುರುಘಾ ಟೆಂಪಲ್ಲು, ಪಳನಿ ಮುರುಘಾ ಟೆಂಪಲ್ಲು, ಅದಾದಮೇಲೆ ತಿರುವಣ್ಣಾಮಲೆ, ಅದಾದಮೇಲೆ ತಿರುವಣ್ಣಾಮಲೆ ಶಿವ ಟೆಂಪಲ್ಲು, ಅದಾದಮೇಲೆ ಅಂಗಲೇಶ್ವರಿ ತಮಿಳ್ನಾಡು, ಅವರು ಆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ನಾನು ಮತ್ತು ಕುಲ್ದೀಪ್ ಅಂತ ನನ್ನ ಕಸಿನ್ ಇದ್ದಾರೆ, ಅವರು ಮತ್ತು ಗುಣ, ಅದೇ ರಾಮ್, ನಾವೆಲ್ಲ ಏನು ಮಾಡ್ತೀವಿ, ಒಂದ್ಸಲ ಈ ಕಡೆ ಸ್ಟಾರ್ಟ್ ಮಾಡಿದ್ರೆ ನೈಟ್ ಹೋದರೆ ಸಿಗಂದೂರು, ಅದಾದಮೇಲೆ ಕೊಲ್ಲೂರು ಮೂಕಾಂಬಿಕಾ, ಅದಾದಮೇಲೆ ಕುಂದಾಪುರ್ಗೆ ಹೋಗ್ತೀವಿ, ಗಣೇಶ ಟೆಂಪಲ್ ಮುಗಿಸ್ಕೋತೀವಿ, ಅದಾದಮೇಲೆ ಇದು ಬ್ರಹ್ಮಲಿಂಗೇಶ್ವರ, ಅದಾದಮೇಲೆ ನಮ್ಮ ಚಾಮುಂಡೇಶ್ವರಿ.
ಹ್ಮ್ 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 ಬೆಂಗಳೂರಲ್ಲಿದ್ದರೆ ಯಾವಾಗಲೂ ಎಲ್ಲಿ ಹೋಗ್ತೀರಿ?
ಬೆಂಗಳೂರಲ್ಲಿದ್ದರೆ ಯೂಶ್ವಲಿ ನಾನು ದುರ್ಗಾ ಪರಮೇಶ್ವರಿ ಗ್ರೌಂಡಲ್ಲಿ ಅಲ್ಲಿ ಕೈ ಮುಗಿತಾ ಇರ್ತೀನಿ ಅಮ್ಮಂಗೆ.
ಹ್ಮ್
ಆಮೇಲೆ ಬಂಡಿ ಮಕ್ಕಳಮ್ಮ ಟೆಂಪಲ್ಗೆ ಹೋಗ್ತೀನಿ, ಅದಾದಮೇಲೆ ಇಲ್ಲಿ ಆಂಜನೇಯ ಟೆಂಪಲ್ ಇದೆ, ಆಮೇಲೆ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತೀನಿ.
ಹಾಂ ಹ್ಮ್
ಬಟ್ ನನಗೆ ಎಲ್ಲ ಎಲ್ಲ ಟೆಂಪಲು ನನಗೆ ಫೇವ್ರೇಟ್ ಅಂದರೆ ಎಲ್ಲದಕ್ಕೂ ಎಲ್ಲ ದೇವ್ರಿಗೂ ಕೈ ಮುಗಿತೀನಮ್ಮ, ಎಲ್ಲ ಕಡೆನೂ ಎಲ್ಲ ದೇವ್ರಿಗೂ ಕೈ ಮುಗಿತೀನಿ.
ಸುಮಾರು ಸುಮಾರಷ್ಟು ಟೆಂಪಲ್. ಹಾಂ
ಬಟ್ ಇತ್ತೀಚೆಗೆ ಒಂದಷ್ಟು ಸೌತ್ ಕೇಂದ್ರ ಲೈಕ್ ಕೇಶವನಾಥ ಟೆಂಪಲ್ಲು, ಅದಾದಮೇಲೆ ಈಗ ಬನ್ ಇದು ವನದುರ್ಗ ವನದುರ್ಗಮ್ಮ ಟೆಂಪಲ್ಗೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಧರ್ಮಸ್ಥಳ ಕುಕ್ಕೆ ಕಾಮನ್ನು, ಸೌತ್ ಸೈಡ್ ಕಾಮನ್ನು, ಅದಾದಮೇಲೆ ಕುಂದಾಪುರದಲ್ಲಿ ಗಣೇಶ ಟೆಂಪಲ್ ಹೋಗಿ ಹೋಗ್ತಾ.
ಹ್ಮ್ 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 ಆ್ಯಸ್ ಲೈಫ್ ಇವಾಲ್ವ್ಸ್ ನಮ್ಮ ಬೇಡಿಕೆಗಳು, ನಮ್ಮ ಪ್ರಾರ್ಥನೆಗಳು ಬದಲಾಗ್ತಾ ಇರುತ್ತೆ. ಈಗ ಎಷ್ಟೊಂದು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ಏನು ಪ್ರೆಸೆಂಟ್ manjanna ಅಂದರೆ ಯಾರನ್ನ ಮದುವೆ ಆಗ್ತಾರೆ, ಹುಡುಗಿ ಯಾರು? ಬಿಗ್ ಬಾಸಲ್ಲೂ ಸಾಕಷ್ಟು ಜನ ನಿಮ್ಮನ್ನ ರೇಗಿಸ್ತಾ ಇದ್ದಿದ್ದು ಎಲ್ಲದೂ ಇದೆ.
ಹ್ಞೂ
ಸೊ ಮದುವೆ ಬಗ್ಗೆ ಏನು ಪ್ಲ್ಯಾನ್ಸ್ ಇದೆ?
ಅದಿದ್ದಿದ್ರೆ ಆ ಥರದ್ದೆಲ್ಲ ಇದ್ದಿದ್ರೆ ಮೋಸ್ಟ್ಲಿ ಇಷ್ಟೊತ್ತಿಗೆ ಮದುವೆ ಎಲ್ಲ ಆಗೋಗಿರೋದು.
ಹಾಂ
ಇಲ್ಲಮ್ಮ, ಆ ಥರದ್ದು ಅಂದರೆ ಇವಾಗ ನಾನು ಯಾರನ್ನೂ ಅಂದರೆ ಇನ್ನೂ ಪ್ರೀತಿ ಮಾಡಿಲ್ಲ, ಯಾರಿಲ್ಲ. ಮನೇಲಿ ಹುಡುಕ್ತಿದ್ದಾರೆ, ನೋಡಬೇಕು.
ಹಾಂ ಯಾಕೆ ನೀವು ಅಂದರೆ ಒಂದು ಕ್ರಶ್ ಅಥವಾ ಸ್ಕೂಲ್ ಡೇಸಿಂದ ಲವ್ ಅನ್ನೋದೇ ಆಗಿಲ್ಲ?
ಇತ್ತು, ಲವ್ ಆಗಿತ್ತು, ಲವ್ ಆಗಿತ್ತು, ಆಮೇಲೆ ಲವ್ ಆಗಿತ್ತು ಒಂದು ಸಲ ತಂದೆಗೂ ಹೇಳಿದ್ದೆ, ಅದಾದಮೇಲೆ ತಂಗಿರಿಗೆ ಮದುವೆ ಆಗ್ಲಪ್ಪ ಅಂತಂದಿದ್ರು.
ಹಾಂ ಯಾವ ಕ್ಲಾ ಯಾವ
ಅದಾದಮೇಲೆ ಅವ್ರು ಕಾದಿಲ್ಲ, ಅವ್ರಿಗೆ ಇವಾಗ ಮದುವೆ ಆಗಿ ಮಕ್ಕಳಾಗಿದೆ, ಚೆನ್ನಾಗಿದ್ದಾರೆ.
ಹಾಂ ಹ್ಞೂ
ನನ್ನ ಜೊತೆಗಿದ್ದರೆ ಗೊತ್ತಿರಲಿಲ್ಲ ಸ್ಟ್ರಗಲ್ ಲೈಫಲ್ಲಿ ಚೆನ್ನಾಗಿರೋರೇ ಇಲ್ಲ ಅಂತ.
ಹಾಂ
ಯಾಕಂದರೆ ನಾವೇ ಚಿತ್ರರಂಗದಲ್ಲಿ ಕಳೆ ಬೀಜ ಹುಡುಕ್ತಿದ್ದವರು, ಇನ್ನು ಅವರು ಪಾಪ ಆ ಟೈಮಲ್ಲಿ ಮದುವೆ ಆಗಿ ಗೊತ್ತಿಲ್ಲ. ಬಟ್ ಹಂಗೆ ಹಂಗೇನಿಲ್ಲ. ಬಟ್ ನಮ್ದು ಏನು ಅಂತಂದರೆ ಜೀವನಕ್ಕೆ
ಸೆಕ್ಯೂರಿಟಿ ಕೊಡ್ಬೋದು ಅಂತ ಹೇಗೆ?
ಅಲ್ಲ, ನಮ್ಮ ನಂದು ಹೆಂಗೆ ಲವ್ ಮಾಡಬೇಕು ಅವೆಲ್ಲ ಅಷ್ಟೊಂದೆಲ್ಲ ಅನಿಸಿದೆ, ಇಷ್ಟ ಆಗಿದ್ದಾರೆ, ಇಷ್ಟ ಆಗಿಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ಲ.
ಹ್ಮ್.
ಬಟ್ ನಮ್ಮ ಜೀವನದಲ್ಲಿ ನಾವು ಊಟಕ್ಕೆ ಊಟ ಹುಡ್ಕೊಂಡು ಹೋಗೋದೇ ಒಂದಷ್ಟು ಹೋರಾಟ ಆಗಿತ್ತು. ಅದಾದಮೇಲೆ ಅವಕಾಶಗಳು ಗಿಟ್ಟಿಸ್ಕೊಳ್ಳೋದೇ ಒಂದಷ್ಟು ಹೋರಾಟ ಆಗಿತ್ತು. ಆಮೇಲೆ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು, ದುಡ್ಡು, ತಂಗಿರ್ದು ಎಜುಕೇಷನ್, ಇದರಲ್ಲೇ ಇರಬೇಕಾದ್ರೆ ಬೇರೆ ಕಡೆ ಎಲ್ಲ ಗಮನ ಹೋಗ್ತಿರ್ಲಿಲ್ಲ. ಬೇರೆ ಕಡೆ ಯಾರಾದರೂ ಲವ್ ಮಾಡಬೇಕು ಏನಾದರೂ ಅವೆಲ್ಲ ಏನು ಅಷ್ಟೊಂದೆಲ್ಲ ಹೋಗ್ತಿರ್ಲಿಲ್ಲ ಗಮನ.
ಈಗ ಪ್ರೆಸೆಂಟ್ ಯಾರಾದರೂ ಪಾರ್ಟ್ನರ್ ಸಿಕ್ಕಿದ್ರೆ ಯಾವ ರೀತಿ ನಿಮ್ಮನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಅಂತ ಇದೆ, ಯಾವ ರೀತಿ ನಿಮಗೆ ಸಪೋರ್ಟ್ ಆಗಬೇಕು?
ಈಗೇನು ಒಳ್ಳೆ ಗಂಡನಾಗಿ ನಾನು ಬದುಕ್ತೀನಿ, ಒಳ್ಳೆ ಹೆಂಡತಿಯಾಗಿ ಅವಳು ಬದುಕಿದ್ರೆ ಸಾಕು, ಇನ್ನೇನಿದೆ ಲೈಫಲ್ಲಿ, ಇನ್ನೇನು ಅದು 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 ವೆರಿ ಸಿಂಪಲ್ ಅಷ್ಟೇ.
ಹಾಂ ಹಾಂ, ಅದೇ ಏನು ಕ್ವಾಲಿಟೀಸ್ ಇರಬೇಕು ಅಂತ.
ಇನ್ನೇನು ಎಲ್ರಿಗೂ ಏನು ಆಸೆ ಇರುತ್ತೆ, ಏನು ಹುಡುಗಿ ಆಗಿದ್ದರೆ ಸಾಕಲ್ವಾ, ಇನ್ನೆಂಥ ಕ್ವಾಲಿಟಿ, ಅದು ಎಂತ ಅವ್ರಿಗೆ ಇಷ್ಟ ಆಗಬೇಕು ಇವ್ರಿಗೆ ಇಷ್ಟ ಆಗಬೇಕು, ಹುಡುಗಿ ಆಗಿದ್ದರೆ ಸಾಕು.
ಹಾಂ,
ಅದು ಬಿಟ್ಟರೆ ಅದೇನು ಚಿಕ್ಕ ಆಸೆ ಏನಿರುತ್ತೆ, ಚಿಕ್ಕ ಆಸೆ ಅಂತಂದರೆ ನಮ್ಮ ತಂದೆ ತಾಯಿನ ಅವ್ರು ಚೆನ್ನಾಗಿ ನೋಡ್ಕೋಬೇಕು, ಅವ್ರ ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೋಬೇಕು ವಯಸ್ಸಾಗಿದ್ದಾದ್ಮೇಲೆ.
ಇನ್ನೊಂದು ಪ್ರಶ್ನೆ manjanna, ನೀವು ಹೇಳಿದ್ರಿ. ಹ್ಮ್ ಹ್ಮ್.
ಯಾಕಂದರೆ ನಾವು ವಯಸ್ಸಾದ್ಮೇಲೆ ನಮ್ಮನ್ನು ಯಾರು ನೋಡ್ಕೊಳ್ದೇ ಇರೋ ಥರದ್ದು, ನಮ್ಮನ್ನು ಏಳಿಸೋ ಥರದ್ದು, ಆ ಥರ ಕರ್ಮಗಳೆಲ್ಲ ಅನುಭವಿಸ್ಬಾರ್ದಲ್ವ. ಅದು ಏನಿರುತ್ತೋ ಅದು ಅಷ್ಟು ಪ್ರೀತಿಯಿಂದ ಅಷ್ಟು ಖುಷಿಯಾಗಿದ್ರೆ ಸಾಕು.